ತ್ರಿವಿಧ ದಾಸೋಹಿ ಕರ್ನಾಟಕ ರತ್ನ ಪದ್ಮಭೂಷಣ ಡಾಕ್ಟರ್ ಶಿವಕುಮಾರ ಮಹಾಶಿವಯೋಗಿಗಳವರ ಆರನೇ ವರ್ಷದ ದಾಸೋಹ ದಿನ ಪುಣ್ಯ ಸ್ಮರಣೋತ್ಸವ. ಜನರ ಕಷ್ಟಗಳನ್ನು ಅರಿತು ಅನ್ನ, ಆಹಾರ, ವಸತಿ ಇವೆಲ್ಲವೂ ಜನರ ಮೂಲಭೂತ ಅವಶ್ಯಕತೆಗಳು ದೊರೆಯಬೇಕು ಎಂದು ಅಸಹಾಯಕ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣವನ್ನು ಒದಗಿಸುವ ಜೊತೆಗೆ ಅನ್ನದಾಸೋಹ, ಉಚಿತ ವಸತಿ ಸೌಲಭ್ಯ ನೀಡಿ ಮಕ್ಕಳ ಏಳಿಗೆಗಾಗಿ ತಮ್ಮ ಜೀವನವನ್ನು ಮುಡುಪಾಗಿಟ್ಟಿರುವ ಮುಡುಪಾಗಿಟ್ಟಿರುವ ಸುಮಾರು ಒಂದು ನೂರ ಮೂವತ್ತಕ್ಕೂ ಹೆಚ್ಚು ಶಾಲೆಗಳು ಮತ್ತು ಕಾಲೇಜುಗಳನ್ನು ಸ್ಥಾಪಿಸಿ ಶಿಕ್ಷಣದ ಪ್ರತಿಪಾದಕರು, ಧಾರ್ಮಿಕ ಗಡಿಗಳನ್ನು ಮೀರಿ ಎಲ್ಲ ಜನರ ನಡುವೆ ಸಾಮರಸ್ಯ ಮತ್ತು ಸಮಾನತೆಯನ್ನು ಬೆಳೆಸಿದ ಸಾಮಾಜಿಕ ಸುಧಾರಕರು, ತಮ್ಮ ಆಳವಾದ ಜ್ಞಾನ ಮತ್ತು ಆಧ್ಯಾತ್ಮಿಕ ಮಾರ್ಗದರ್ಶನದಿಂದ ಲಕ್ಷಾಂತರ ಜನರನ್ನು ಅಧ್ಯಾತ್ಮದ ಕಡೆಗೆ ಕರೆತಂದ ಆಧ್ಯಾತ್ಮಿಕ ಜಗದ್ಗುರು, ಶಿಕ್ಷಣ ಸಂತ, ದಾಸೋಹ ಶ್ರೇಷ್ಠ ಸಿದ್ಧಗಂಗೆಯ ಶ್ರೀ ಶಿವಕುಮಾರ ಶ್ರೀಗಳು. ಶ್ರೀಗಳ ಬಾಲ್ಯ ಜೀವನ. ಸಿದ್ಧಗಂಗಾ ಮಠದ ಹಿರಿಯ ಶ್ರೀಗಳು ಶಿವಕುಮಾರ ಸ್ವಾಮಿಗಳು ರಾಮನಗರ ಜಿಲ್ಲೆಯ ಮಾಗಡಿ ತಾಲೂಕಿನ ವೀರಾಪುರ ಎಂಬ ಸಣ್ಣ ಗ್ರಾಮದಲ್ಲಿ ಏಪ್ರಿಲ್ ಒಂದು, ಒಂದು ಸಾವಿರ ಒಂಬೈನೂರ ಎಂಟರಲ್ಲಿ ಜನಿಸಿದರು. ಇವರ ತಂದೆ ಹೊನ್ನೇಗೌಡರು, ತಾಯಿ ಗಂಗಮ್ಮ ದಂಪತಿಗಳು. ಇವರ ಹದಿಮೂರನೆಯ ಮಗ. ಬಾಲ್ಯದ ಹೆಸರು ಶಿವಣ್ಣ. ಮನೆಯ ಕಿರಿಯ ಮಗನಾಗಿದ್ದರಿಂದ ತಂದೆ ತಾಯಿ, ಅಣ್ಣ ಅಕ್ಕಂದಿರು ಎಲ್ಲರ ಅಚ್ಚುಮೆಚ್ಚಿನವರಾಗಿದ್ದ ಶ್ರೀಗಳು ಬರೀ ಮನೆಗೆ ಮಾತ್ರವಲ್ಲದೆ ಇಡೀ ಗ್ರಾಮಕ್ಕೆ ಅಚ್ಚುಮೆಚ್ಚಿನ ಮಗು. ಶ್ರೀಗಳ ಹಸ್ತವನ್ನು ನೋಡಿದ ಒಬ್ಬ ಹಸ್ತ ಸಾಮುದ್ರಿಕರು ಶಿವಣ್ಣ ಮುಂದೆ ಹೋಗಿ ಲಕ್ಷಾಂತರ ಮಕ್ಕಳ ಬಾಳು ಬೆಳಗುವಂಥ ಮಹಾನ್ ವ್ಯಕ್ತಿಯಾಗುತ್ತಾರೆ ಎಂದು ನುಡಿದರಂತೆ. ಶಿಕ್ಷಣಾಭ್ಯಾಸ. ಸಂಪ್ರದಾಯಸ್ಥ ಹಿಂದೂ ಕುಟುಂಬದಲ್ಲಿ ಜನಿಸಿದ ಶಿವಣ್ಣರು ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಪಕ್ಕದ ಪಾಲನಹಳ್ಳಿ ಗ್ರಾಮದ ಕೂಲಿಮಠದಲ್ಲಿ ಪಡೆದರು. ಆದರೆ ವಿಧಿಯ ನಾಟಕ ಎಂಬಂತೆ ತನ್ನ ಎಂಟನೆಯ ವಯಸ್ಸಿನಲ್ಲಿಯೇ ತಾಯಿಯನ್ನು ಕಳೆದುಕೊಂಡರು. ಬಳಿಕ ಅವರ ಅಕ್ಕ ನಾಗವಲ್ಲಿಯ ಪುಟ್ಟ ಹೊನ್ನಮ್ಮರ ಮನೆಯಲ್ಲಿ ಬೆಳೆದರು. ಬಹಳ ತುಂಟರಾಗಿದ್ದ ಶಿವಣ್ಣರು ಸದಾ ಆಟಪಾಠಗಳಲ್ಲಿ ಹೆಚ್ಚು ಸಮಯ ಕಳೆಯುತ್ತಿದ್ದರು. ಪ್ರಾಥಮಿಕ ಶಿಕ್ಷಣವನ್ನು ನಾಗವಲ್ಲಿಯಲ್ಲಿ ಒಂದು ಸಾವಿರ ಒಂಬೈನೂರ ಹತ್ತೊಂಬತ್ತರಲ್ಲಿ ರೂರಲ್ ಎ ವಿ ಸ್ಕೂಲ್ ಗ್ರಾಮಾಂತರ ಆಂಗ್ಲೋ ವರ್ನಾಕ್ಯುಲರ್ ಸ್ಕೂಲ್ನಲ್ಲಿ ಯಶಸ್ವಿಯಾಗಿ ವಿದ್ಯಾಭ್ಯಾಸ ಮುಗಿಸಿ ಶ್ರೀಗಳು ತುಮಕೂರಿನ ಸರ್ಕಾರಿ ಶಾಲೆಯಲ್ಲಿ ಪ್ರೌಢ ಶಿಕ್ಷಣವನ್ನು ಹತ್ತೊಂಬತ್ತು ನೂರ ಇಪ್ಪತ್ತೆರಡರಲ್ಲಿ ಮುಗಿಸಿದರು. ಹತ್ತೊಂಬತ್ತು ನೂರ ಇಪ್ಪತ್ತಾರರಲ್ಲಿ ಮೆಟ್ರಿಕ್ಯುಲೇಷನ್ ಪರೀಕ್ಷೆಯಲ್ಲಿ ತೇರ್ಗಡೆ ಹೊಂದಿ ಹತ್ತೊಂಬತ್ತು ನೂರ ಇಪ್ಪತ್ತೇಳರಲ್ಲಿ ಸಿದ್ಧಗಂಗಾ ಮಠದ ಸಂಪರ್ಕಕ್ಕೆ ಬಂದರು. ಶಿವಣ್ಣನವರು ಸಿದ್ಧಗಂಗೆಯ ಬೆಟ್ಟವನ್ನೇರಿ ಸಿದ್ಧಲಿಂಗೇಶ್ವರ ಮೂರ್ತಿಯೆದುರು ಜಲತೀರ್ಥವಿರುವ ಅಮ್ಮನವರ ಗವಿಯಲ್ಲಿ ಕುಳಿತು ಗಂಟೆಗಟ್ಟಲೆ ಮೈಮರೆಯುತ್ತಿದ್ದರು. ಸಿದ್ಧಗಂಗಾ ಬೆಟ್ಟದ ಮೂಲೆ ಮೂಲೆಗಳ ಪರಿಚಯ ಮಾಡಿಕೊಂಡರು. ದಿನ ಕಳೆದಂತೆ ಸಿದ್ಧಗಂಗೆಯ ಮೇಲಿನ ಮಮತೆ ಅಧಿಕವಾಗತೊಡಗಿತ್ತು. ಆದರೆ ಉದ್ದಾನ ಸ್ವಾಮಿಗಳನ್ನು ಕಂಡರೆ ಭಯದಿಂದ ದೂರದಿಂದಲೇ ನಮಸ್ಕಾರ ಹಾಕಿ ಬರುತ್ತಿದ್ದರು. ಬೆಂಗಳೂರು ವಿಶ್ವವಿದ್ಯಾಲಯದಿಂದ ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ಪದವಿ ಶಿಕ್ಷಣ ಪಡೆದ ಶ್ರೀಗಳು ಆಂಗ್ಲ ಭಾಷೆ ಮತ್ತು ಸಂಸ್ಕೃತ ಭಾಷೆಯಲ್ಲಿ ಅಪಾರ ಪಾಂಡಿತ್ಯ ಹೊಂದಿದ್ದರು. ಬೆಂಗಳೂರಿನ ಗುಬ್ಬಿತೋಟದಪ್ಪ ಛತ್ರದಲ್ಲಿದ್ದುಕೊಂಡು ಪದವಿ ವಿದ್ಯಾಭ್ಯಾಸ ಮಾಡುತ್ತಿದ್ದರು. ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ಉದ್ಯಾನ ಶಿವಯೋಗಿಗಳ ನಂತರದ ಉತ್ತರಾಧಿಕಾರಿ ಸ್ವಾಮಿಗಳಾದ ಮರುಳಾರಾಧ್ಯರು ನಿಧನರಾಗುತ್ತಾರೆ. ಅವರ ಸಮಾಧಿ ಕಾರ್ಯಕ್ರಮಗಳಿಗೆ ಬಂದಿದ್ದ ಮೊದಲೇ ಪರಿಚಯವಿದ್ದ ಶಿವಕುಮಾರ ಸ್ವಾಮಿಗಳ ಕಡೆಗೆ ಉದ್ಯಾನ ಶಿವಯೋಗಿಗಳ ನೋಟ ಬಿದ್ದು ತಕ್ಷಣವೇ ಉದ್ಯಾನ ಶಿವಯೋಗಿಗಳು ಶಿವಣ್ಣನೇ ತಮ್ಮ ಮುಂದಿನ ಉತ್ತರಾಧಿಕಾರಿ ಎಂದು ಘೋಷಿಸುತ್ತಾರೆ. ಹೀಗೆ ಸನ್ಯಾಸಿಯಾದ ಶಿವಕುಮಾರ ಸ್ವಾಮಿಗಳು ತಮ್ಮ ಸನ್ಯಾಸ ಧರ್ಮಗಳನ್ನು ಪಾಲಿಸುತ್ತಲೇ ಪದವಿ ಮುಗಿಸಿ ನಂತರ ಹತ್ತೊಂಬತ್ತು ನೂರ ಮೂವತ್ತರಲ್ಲಿ ತಮ್ಮ ಯೌವನಾವಸ್ಥೆಯಲ್ಲಿಯೇ ವಿರಕ್ತಾಶ್ರಮ ದೀಕ್ಷೆ ಪಡೆದು ಸಿದ್ಧಗಂಗಾ ಕ್ಷೇತ್ರ ಪ್ರವೇಶಿಸಿದರು. ಜಂಗಮ ಮೂರ್ತಿಗಳಾದ ಶಿವಕುಮಾರ ಮಹಾಸ್ವಾಮಿಗಳು ಉದ್ದಾನ ಶಿವಯೋಗಿಗಳ ಅಣತಿಯಂತೆ ಹತ್ತೊಂಬತ್ತು ನೂರ ನಲವತ್ತೊಂದರಲ್ಲಿ ಸಿದ್ಧಗಂಗಾ ಮಠದ ಉತ್ತರಾಧಿಕಾರಿಗಳಾಗಿ ಅಧಿಕಾರ ವಹಿಸಿಕೊಂಡರು. ನಂತರ ಸಿದ್ಧಗಂಗಾ ಕ್ಷೇತ್ರದ ಸ್ವರೂಪವೇ ಬದಲಾವಣೆಯಾಯಿತು. ಮಠದಲ್ಲಿ ಹೊಸ ಬೆಳಕು ಮೂಡಿತ್ತು. ತ್ರಿವಿಧ ದಾಸೋಹಿ ಈ ಶತಮಾನ ಕಂಡ ಅಪರೂಪದ ಶರಣರಾಗಿದ್ದ ಶ್ರೀಗಳು ಅನ್ನ, ಅಕ್ಷರ ಮತ್ತು ಜ್ಞಾನ ದಾಸೋಹಗಳ ಮೂಲಕ ತ್ರಿವಿಧ ದಾಸೋಹದಲ್ಲಿ ತೊಡಗಿದ್ದರು. ಶ್ರೀ ಸಿದ್ಧಗಂಗಾ ಶಿಕ್ಷಣ ಸಂಸ್ಥೆ ಸ್ಥಾಪಿಸಿ ಅದರ ಅಡಿಯಲ್ಲಿ ಬಾಲ್ಯದಿಂದ ಪದವಿಯವರೆಗೂ ಸಂಪೂರ್ಣ ಶಿಕ್ಷಣಕ್ಕೆ ಅವಕಾಶ ಮಾಡಿಕೊಟ್ಟಿದ್ದರು. ಅಲ್ಲಿ ಯಾವುದೇ ಜಾತಿ, ಧರ್ಮ ಭೇದವಿಲ್ಲದೆ ವಿದ್ಯಾರ್ಥಿಗಳಿಗೆ ಉಚಿತ ಗುಣಮಟ್ಟದ ಶಿಕ್ಷಣ, ಸಂಸ್ಕಾರದ ಜೊತೆಗೆ ಉಚಿತ ವಸತಿ ಮತ್ತು ಉಚಿತ ಆಹಾರ ಕೂಡ ನೀಡಲಾಗುತ್ತದೆ. ಪ್ರಸ್ತುತ ಸುಮಾರು ಹನ್ನೆರಡು ಸಾವಿರಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಇಲ್ಲಿ ಶಿಕ್ಷಣ ಪಡೆಯುತ್ತಿದ್ದಾರೆ. ಕರ್ನಾಟಕದ ವಿವಿಧ ಮೂಲೆಗಳಿಂದ ವಿದ್ಯಾರ್ಥಿಗಳು ಇಲ್ಲಿ ಶಿಕ್ಷಣ ಪಡೆಯುತ್ತಿದ್ದಾರೆ. ಶಿಕ್ಷಣ ಮಾತ್ರವಲ್ಲದೆ ರೈತಾಪಿ ವರ್ಗದ ಅನುಕೂಲಕ್ಕಾಗಿ ಪ್ರತಿ ವರ್ಷ ಒಂದು ತಿಂಗಳ ಕಾಲ ರೈತ ಜಾತ್ರೆಯನ್ನು ನಡೆಸಿಕೊಡುತ್ತಿದ್ದರು. ಪ್ರಶಸ್ತಿ ಗೌರವಗಳು. ಸಿದ್ಧಗಂಗಾ ಶಿವಕುಮಾರ ಸ್ವಾಮಿಯವರು ತಮ್ಮ ಜೀವನದಲ್ಲಿ ಅನೇಕ ಪ್ರಶಸ್ತಿಗಳು ಮತ್ತು ಗೌರವಗಳನ್ನು ಪಡೆದಿದ್ದಾರೆ. ಅವರ ಸಾಧನೆ ಮತ್ತು ಸಮಾಜ ಸೇವೆಗೆ ದೇಶಾದ್ಯಂತ ಗೌರವ ಸಲ್ಲಿಸಲಾಗಿದೆ. ಕರ್ನಾಟಕ ರತ್ನ. ಕರ್ನಾಟಕ ಸರ್ಕಾರದಿಂದ ಅತ್ಯುನ್ನತ ನಾಗರಿಕ ಪ್ರಶಸ್ತಿಯಾದ ಕರ್ನಾಟಕ ರತ್ನವನ್ನು ಸ್ವಾಮೀಜಿಯವರಿಗೆ ನೀಡಲಾಯಿತು. ಬಸವ ಪುರಸ್ಕಾರ. ಸಮಾಜ ಸೇವೆ ಮತ್ತು ಶೈಕ್ಷಣಿಕ ಕ್ಷೇತ್ರದಲ್ಲಿನ ಅವರ ಕೊಡುಗೆಗಾಗಿ ಬಸವ ಪುರಸ್ಕಾರವನ್ನು ನೀಡಲಾಯಿತು. ಗೌರವ ಡಾಕ್ಟರೇಟ್. ಅನೇಕ ವಿಶ್ವವಿದ್ಯಾಲಯಗಳು ಸ್ವಾಮೀಜಿಯವರಿಗೆ ಗೌರವ ಡಾಕ್ಟರೇಟ್ ಪದವಿ ನೀಡಿ ಗೌರವಿಸಿದವು. ಶ್ರೀಗಳ ಸಮಾಜಮುಖಿ ಜೀವನಕ್ಕೆ ಪದ್ಮಭೂಷಣ, ಎರಡು ಸಾವಿರ ಹದಿನೈದರಲ್ಲಿ ಪ್ರಶಸ್ತಿಗಳು ಒಲಿದು ಬಂದಿವೆ. ಹತ್ತೊಂಬತ್ತು ನೂರ ಅರವತ್ತೈದರಲ್ಲಿ ಕರ್ನಾಟಕ ವಿಶ್ವವಿದ್ಯಾಲಯದಿಂದ ಡಾಕ್ಟರೇಟ್ ಗೌರವ ಕೂಡ ಪಡೆದಿದ್ದಾರೆ. ಶ್ರೀಗಳ ಶಿಕ್ಷಣ ಕ್ಷೇತ್ರ ಮತ್ತು ಸಮಾಜಕ್ಕೆ ನೀಡಿದ ಕೊಡುಗೆಯನ್ನು ಪರಿಗಣಿಸಿ ಭಾರತ ರತ್ನ ಪ್ರಶಸ್ತಿ ನೀಡಬೇಕೆಂಬುದು ಇಡೀ ಕನ್ನಡ ಜನತೆಯ ಬಯಕೆ. ಶ್ರೀಗಳ ಆರೋಗ್ಯ ಮತ್ತು ಅಂತಿಮ ಕ್ಷಣಗಳು. ಎರಡು ಸಾವಿರ ಹದಿನಾರರಿಂದ ಸ್ವಾಮೀಜಿ ಅವರು ವಿವಿಧ ಸೋಂಕುಗಳಿಗೆ ಬೆಂಗಳೂರಿನಲ್ಲಿ ಪದೇ ಪದೇ ಆಸ್ಪತ್ರೆಗೆ ದಾಖಲಾಗಿದ್ದರು. ಚಿಕಿತ್ಸೆಯ ನಂತರ ಮೊದಲಿನಂತೆ ಸಂಪೂರ್ಣವಾಗಿ ಚೇತರಿಸಿಕೊಳ್ಳುತ್ತಾರೆ. ಜನವರಿ ಎರಡು ಸಾವಿರ ಹತ್ತೊಂಬತ್ತರಂದು ಅವರನ್ನು ಮತ್ತೆ ಆಸ್ಪತ್ರೆಗೆ ದಾಖಲಿಸಲಾಯಿತು. ಜನವರಿ ಹನ್ನೊಂದರಂದು ಅವರ ಸ್ಥಿತಿಯು ಹದಗೆಟ್ಟಿದ್ದರಿಂದ ಅವರನ್ನು ಐಸಿಯುನಲ್ಲಿ ಇರಿಸಲಾಯಿತು. ಜನವರಿ ಹದಿನಾರರಂದು ಸಂಪೂರ್ಣ ಚೇತರಿಕೆಯ ಕೊರತೆಯ ಹೊರತಾಗಿಯೂ ಸ್ವಾಮಿಯನ್ನು ಅವರ ಸ್ವಂತ ಕೋರಿಕೆಯ ಮೇರೆಗೆ ಮತ್ತೆ ಸಿದ್ಧಗಂಗಾ ಮಠಕ್ಕೆ ಸ್ಥಳಾಂತರಿಸಲಾಯಿತು. ಜನವರಿ ಇಪ್ಪತ್ತೊಂದರಂದು ಅವರು ಗಂಭೀರ ಸ್ಥಿತಿಯಲ್ಲಿದ್ದಾರೆ ಎಂದು ವರದಿಯಾಗಿ ಅವರು ಆ ದಿನ ಸ್ಥಳೀಯ ಕಾಲಮಾನ ಹನ್ನೊಂದು ನಲವತ್ತಕ್ಕೆ ನಲವತ್ನಾಲ್ಕಕ್ಕೆ ತಮ್ಮ ಸುದೀರ್ಘ ಒಂದೂರ ಹನ್ನೆರಡು ವರ್ಷದ ಜೀವನವನ್ನು ಮುಗಿಸಿ ಇಹಲೋಕ ತ್ಯಜಿಸಿದರು. ಗೌರವಾರ್ಥವಾಗಿ ಮೂರು ದಿನಗಳ ರಾಜ್ಯ ಶೋಕಾಚರಣೆಯ ಭಾಗವಾಗಿ ಕರ್ನಾಟಕ ಸರ್ಕಾರವು ಜನವರಿ ಇಪ್ಪತ್ತೆರಡರಂದು ಜನವರಿ ಇಪ್ಪತ್ತೊಂದರಂದು ದಾಸೋಹ ದಿನವೆಂದು ಘೋಷಿಸಿ ಸಾರ್ವಜನಿಕ ರಜೆಯನ್ನು ಘೋಷಿಸಿತು. ಭಕ್ತರು ಸ್ವಾಮೀಜಿಯವರನ್ನು ನಡೆದಾಡುವ ದೇವರು. ಸಿದ್ಧಗಂಗಾ ಮಠದಲ್ಲಿ ಆಶ್ರಯ, ಆಹಾರ ಮತ್ತು ಶಿಕ್ಷಣವನ್ನು ಒದಗಿಸುವ ಕಾರಣದಿಂದ ಅವರನ್ನು ತ್ರಿವಿಧ ದಾಸೋಹಿ ಎಂದು ಕರೆಯಲಾಗುತ್ತಿತ್ತು. ಸ್ವಾಮೀಜಿಯವರ ಜೀವನ ಮತ್ತು ಕಾರ್ಯಗಳು ಅನೇಕ ಸ್ಫೂರ್ತಿ ಅನೇಕರಿಗೆ ಸ್ಫೂರ್ತಿಯಾಗಿದೆ ಮತ್ತು ಅವರನ್ನು ಒಬ್ಬ ಮಹಾನ್ ಸಂತ ಮತ್ತು ಸಮಾಜ ಸೇವಕ ಎಂದು ನೆನಪಿಸಿಕೊಳ್ಳಲಾಗುತ್ತದೆ. ಧ್ವನಿಯಲ್ಲಿಯೇ ಅವರ ನುಡಿತು.
ಈ ಸಮಾರಂಭದಲ್ಲಿ ಶ್ರಮ ಬೇಡ. ಎಲ್ಲ ಸಂತಶ್ಚರಣೆಯಲ್ಲಿ ಗೌರವ ಸಮರ್ಪಣೆ ಮಾಡಿ, ಆಸ್ತಿಕ ಬಂಧುಗಳೇ, ಆತ್ಮೀಯರೇ ಮತ್ತು ಮಾತೆಯರೇ, ಇದು ಭಾಷಣಕ್ಕೆ ಸಮಯವಲ್ಲ, ಹೆಚ್ಚು ಕಾಲ ಮಾತನಾಡುವುದು ಇಲ್ಲ. ಒಂದೇ ಒಂದು ವಿಷಯ ಅಂತಂದ್ರೆ, ಭರತ ಖಂಡ ಜಗತ್ತಿನ ಮೇಲಿನಗೋಸ್ಕರವಾಗಿ, ಮನುಷ್ಯ ಬನ್ನಿಗೋಸ್ಕರವಾಗಿ ಅಮೋಘವಾಗಿರ್ತಕ್ಕಂತಹ ಕೊಡುಗೆಯನ್ನು ಕೊಟ್ಟಿದೆ. ಆ ಕೊಡುಗೆ ಜಗತ್ತಿಗೆ ಲಭ್ಯವಾಗಿರ್ತಕ್ಕಂಥ ಕೊಡುಗೆ ಅದು. ಭರತಖಂಡದಲ್ಲಿ ಅನೇಕ ಮಂದಿ ಮಹಾ ಅವತಾರ ಮಾಡಿದ್ದಾರೆ, ಸಾಧನೆ ಮಾಡಿದ್ದಾರೆ, ಸಿದ್ಧಪುರುಷರಾಗಿದ್ದಾರೆ, ಸೇವೆ ಮಾಡ್ತಾ ಬಂದಿದ್ದಾರೆ. ಸೇವೆ ಪ್ರಮುಖವಾಗಿರ್ತಕ್ಕಂಥ ಸೇವೆ, ಅದರಲ್ಲಿಯೂ ಜನತಾ ಸೇವೆ ಮಾಡ್ತಕ್ಕಂಥ ಪ್ರಮುಖವಾಗಿರ್ತಕ್ಕಂಥ ಒಂದು ಸೇವೆ. ಸಮಾಜ ಸೇವೆಗೆ ವ್ಯಕ್ತಿತ್ವ ವ್ಯಕ್ತವಾಗುತ್ತಾ ಇದೆ ಜನಸ್ತೋಮವನ್ನು ಕಂಡಾಗ. ಅವರು ಸಾಧನೆ ಮಾಡಿದ್ದಾರೆ, ಜಗತ್ತೆಲ್ಲ ಸಂಚಾರ ಮಾಡಿದ್ದಾರೆ, ಮಹತ್ತರವಾಗಿರ್ತಕ್ಕಂಥ ಜ್ಞಾನ ಪಡೆದುಕೊಂಡಿದ್ದಾರೆ ಮತ್ತು ಸೇವೆ ಸೇವಂತಕ್ಕಂಥ ತತ್ವ ಹಚ್ಕೊಂತಕ್ಕಂಥ ಅವರು. ಒಂದು ಕವಿ ಹೇಳ್ತಾನೆ, lives of great man remind us we can never sublime ಅಂತ ಅಂದ್ಬಿಟ್ಟು. ಮಹಾನುಭಾವ ಜೀವನವನ್ನು ಸ್ಮರಿಸಿಕೊಳ್ಳುವುದರಿಂದ ಅದಕ್ಕೂ ಸ್ಫೂರ್ತಿ ಉಂಟಾಗತ್ತೆ, ನವಚೇತನ ಉಂಟಾಗತಕ್ಕಂಥ ಒಂದು ವಿಷಯ. ಹಾಗಾಗಿ ಯಾರಾಗಲಿ ದೊಡ್ಡವರ ಜೀವನ ಸ್ಮರಿಸಿಕೊಂಡಾಗ ಒಂದು ಅಪೂರ್ವವಾಗಿರ್ತಕ್ಕಂಥ ಒಂದು ಆತ್ಮ ಸಂತೋಷ ಸ್ವಾಭಾವಿಕ ಅಂತಕ್ಕಂಥದ್ದು. ಜ್ಞಾನಿಯವರು ಮಹತ್ತರದ ಸಾಧನೆ ಮಾಡಿದ್ದಾರೆ, ಸೇವಾ ಸೇವೆ ಕೈ ಕೈಕೊಂಡಿದ್ದಾರೆ, ಸೇವೆ ಮಾಡ್ತಾ ಇದ್ದಾರೆ ಮತ್ತು ಜೀವನ ಹೋರಾಟವನ್ನು ಮಾಡ್ತಕ್ಕಂಥ ಮಹಾಚೇತನವರು. ಅಂಜುವುದಿಲ್ಲ, ಅಡಕುವುದಿಲ್ಲ, ಯಾವುದೇ ಮಹತ್ವ ಭಗ್ನ ಉಂಟಾದರೂ ಕೂಡ ಹಿಂತಿರುಗದೇನೆ ಸೇವೆ ಮಾಡ್ತಕ್ಕಂಥ ಒಂದು ವೀಕ್ಷ ಕೈಕೊಂಡ ಮೇಲೆ ಮುಂದುವರಿಸ್ತಕ್ಕಂಥ ಮಹಾಚೇತನ ಬರೆದಿದ್ದಾರೆ. ಪ್ರಾಯಶಃ ಮಾನವ ಜೀವನ ಶ್ರೇಷ್ಠವಾಗಿರ್ತಕ್ಕಂಥದ್ದು, ದೀರ್ಘವಾಗಿರ್ತಕ್ಕಂಥ ಜೀವನ ತಾವು ಪೋಷಣೆ ಮಾಡಬಹುದು. ಅದಕ್ಕಿಂತಲೂ ಕೂಡ ಶ್ರೇಷ್ಠ ಜೀವನ ಇರ್ತಕ್ಕಂಥದ್ದು. ಬಸವಣ್ಣ ಸಪ್ಪಣೆ ಪ್ರಕಾರವಾಗಿ ದೇಶದ ಶ್ರೇಷ್ಠವಾಗಿರ್ತಕ್ಕಂಥ ಜೀವನ, ಹ್ರಸ್ವವಾಗಿರ್ತಕ್ಕಂಥ ಜೀವನ, ಅದನ್ನು ಪೋಷಣೆ ಮಾಡ್ತಕ್ಕಂಥ ವ್ಯಕ್ತಿತ್ವ ದೊಡ್ಡ ಅಂತ ಹೇಳಿದ್ದಾರೆ. ಅದೇ ಪ್ರಕಾರವಾಗಿ ಸಮಾನ ಜೈನರು ಮಹತ್ತರವಾಗಿ ಸಾಧನೆ ಮಾಡಿದ್ದಾರೆ, ಜನತಾ ಸೇವೆ ಮಾಡಿದ್ದಾರೆ, ಒಳ್ಳೆ ಸಂಕಲ್ಪ ಮಾಡಿದ್ದಾರೆ, ಪ್ರಪಂಚವನ್ನು ಅರಿತುಕೊಂಡಿದ್ದಾರೆ. ಆ ಪ್ರಪಂಚಕ್ಕೆ ಭರತವನ್ನು ಏನು ಕೊಡಬಹುದು ಅಂತಕ್ಕಂಥ ಅರ್ಥವನ್ನು ತಮ್ಮ ಸೇವಿಸ್ತಕ್ಕಂಥ ಪ್ರಜ್ಞೆ ಮಾಡ್ತಕ್ಕಂಥ ಮಾತಿದೆ. ಮೇಲೆ ಈಗ ಹೊಲಕ್ಕೆ ಮಾತು ಅವಶ್ಯಕತೆ ಇಲ್ಲ. ಬಹಳ ಶಿವನಿಯವರು ಏನು ಸಂಕಲ್ಪ ಮಾಡ್ತಾರೋ, ಸಾಧನೆ ಮಾಡ್ತಿದ್ರೋ, ಸಂತೋಷ ಪಡಬೇಕಾಗಿದೆ, ಪುಣ್ಯ ಪಡಬೇಕಾಗಿದೆ. ಮತ್ತು ಭಗವಂತ ಕೃಪೆಯಿಂದ ಅವರಿಗೇನೂ ಕೂಡ ಹೆಚ್ಚಿನ ಸಾಹಸ ಉಂಟಾಗಲಿ, ದೀರ್ಘಾಯುಷ್ಯ ಉಂಟಾಗಲಿ, ಆರೋಗ್ಯ ಉಂಟಾಗಲಿ, ಆಯುಷ್ಯ ಉಂಟಾಗಲಿ, ಶಿವಮಹಂತಕ್ಕಂಥ ಹಾರೈಸಿಬಿಟ್ಟು ಮಂಗಳವನ್ನು ಕೋರಿ ನಾನು ಮುಕ್ತಾಯ ಮಾಡ್ತಾ ಇದ್ದೇನೆ.
ಯುಗದ ಯೋಗಿಯ ಆರನೆಯ ಪುಣ್ಯಸ್ಮರಣೋತ್ಸವ ದಾಸೋಹ ದಿನಾಚರಣೆ. ತ್ರಿವಿಧ ದಾಸೋಹಿ ಕರ್ನಾಟಕ ರತ್ನ ಪದ್ಮಭೂಷಣ ಡಾಕ್ಟರ್ ಶಿವಕುಮಾರ ಮಹಾಸ್ವಾಮಿ ಶಿವಯೋಗಿಗಳವರ ಆರನೇ ವರ್ಷದ ಪುಣ್ಯಸ್ಮರಣೋತ್ಸವ. ಜನರ ಕಷ್ಟಗಳನ್ನು ಅರಿತು ಅನ್ನ, ಆಹಾರ, ವಸತಿ ಇವೆಲ್ಲವೂ ಜನರ ಮೂಲಭೂತ ಅವಶ್ಯಕತೆಗಳು ದೊರೆಯಬೇಕೆಂದು ಅಸಹಾಯಕ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣವನ್ನು ಒದಗಿಸುವ ಜೊತೆಗೆ ಅನ್ನದಾಸೋಹ, ಉಚಿತ ವಸತಿ ಸೌಲಭ್ಯ ನೀಡಿ ಮಕ್ಕಳ ಏಳ್ಗೆಗಾಗಿ ತಮ್ಮ ಜೀವನವನ್ನು ಮುಡುಪಾಗಿಟ್ಟಿರುವವರು. ಸುಮಾರು ಒಂದು ನೂರ ಮೂವತ್ತಕ್ಕೂ ಹೆಚ್ಚು ಶಾಲೆಗಳು ಮತ್ತು ಕಾಲೇಜುಗಳನ್ನು ಸ್ಥಾಪಿಸಿ ಶಿಕ್ಷಣದ ಪ್ರತಿಪಾದಕರಾದರು. ಧಾರ್ಮಿಕ ಗಡಿಗಳನ್ನು ಮೀರಿ ಎಲ್ಲ ಜನರ ನಡುವೆ ಸಾಮರಸ್ಯ ಮತ್ತು ಸಮಾನತೆಯನ್ನು ಬೆಳೆಸಿದ ಸಾಮಾಜಿಕ ಸುಧಾರಕರು. ತಮ್ಮ ಆಳವಾದ ಜ್ಞಾನ ಮತ್ತು ಆಧ್ಯಾತ್ಮಿಕ ಮಾರ್ಗದರ್ಶನದಿಂದ ಲಕ್ಷಾಂತರ ಜನರನ್ನು ಆಧ್ಯಾತ್ಮದ ಕಡೆಗೆ ಕರೆತಂದು ಆಧ್ಯಾತ್ಮಿಕ ಜಗದ್ಗುರುಗಳಾದರು. ಶಿಕ್ಷಣ ಸಂತ ದಾಸೋಹ ಶ್ರೇಷ್ಠ ಸಿದ್ಧಗಂಗೆಯ ಶ್ರೀ ಶಿವಕುಮಾರ ಶ್ರೀಗಳು. ಸಿದ್ಧಗಂಗಾ ಮಠದ ಹಿರಿಯ ಶ್ರೀಗಳು ಶಿವಕುಮಾರ ಸ್ವಾಮಿಗಳು ರಾಮನಗರ ಜಿಲ್ಲೆಯ ಮಾಗಡಿ ತಾಲೂಕಿನ ವೀರಾಪುರ ಎಂಬ ಸಣ್ಣ ಗ್ರಾಮದಲ್ಲಿ ಏಪ್ರಿಲ್ ಒಂದು, ಹತ್ತೊಂಬತ್ತು ನೂರ ಎಂಟರಲ್ಲಿ ಜನಿಸಿದರು. ಇವರ ತಂದೆ ಹೊನ್ನೇಗೌಡರು, ತಾಯಿ ಗಂಗಮ್ಮ ದಂಪತಿಗಳು. ಇವರ ಹದಿಮೂರನೆಯ ಮಗ. ಬಾಲ್ಯದ ಹೆಸರು ಶಿವಣ್ಣ. ಮನೆಯ ಕಿರಿಯ ಮಗನಾಗಿದ್ದರಿಂದ ತಂದೆ, ತಾಯಿ, ಅಣ್ಣ, ಅಕ್ಕಂದಿರು ಎಲ್ಲರ ಅಚ್ಚುಮೆಚ್ಚಿನವರಾಗಿದ್ದ ಶ್ರೀಗಳು ಬರೀ ಮನೆಗೆ ಮಾತ್ರವಲ್ಲದೆ ಇಡೀ ಗ್ರಾಮಕ್ಕೆ ಅಚ್ಚುಮೆಚ್ಚಿನ ಮಗು. ಶ್ರೀಗಳ ಹಸ್ತವನ್ನು ನೋಡಿದ ಒಬ್ಬ ಹಸ್ತ ಸಾಮುದ್ರಿಕರು ಶಿವಣ್ಣ ಮುಂದೆ ಹೋಗಿ ಲಕ್ಷಾಂತರ ಮಕ್ಕಳ ಬಾಳು ಬೆಳಗುವಂತಹ ಮಹಾನ್ ವ್ಯಕ್ತಿಯಾಗುತ್ತಾರೆ.